ಎಲ್ಲರಿಗೂ ನಮಸ್ಕಾರ. ಸಂಸ್ಕೃತ ಸಂಧಿಗಳಲ್ಲಿ ನಾಲ್ಕನೇ ಸಂಧಿ ಯಣ್ ಸಂಧಿಯ ಬಗ್ಗೆ ಅಭ್ಯಾಸ ಮಾಡೋಣ. ಇ, ಈ, ಉ, ಊ, ರು ಕಾರಗಳ ಮುಂದೆ ಸವರ್ಣವಲ್ಲದ ಕಾರಗಳು ಬಂದರೆ ಇ, ಈ ಕಾರಗಳ ಸ್ಥಳದಲ್ಲಿ ಯಕಾರವು, ಉ, ಊ ಕಾರಗಳ ಸ್ಥಳದಲ್ಲಿ ವಕಾರವು, ರುಕಾರದ ಸ್ಥಳದಲ್ಲಿ ರೇಫವು ಆದೇಶವಾಗಿ ಬರುವು. ಸಂಧಿಯ ನಿಯಮದ ಸಾರಾಂಶ ಸೂಚಿ ಕೆಳಗಿನಂತಿದೆ. ಪೂರ್ವಪದ ಮತ್ತು ಉತ್ತರ ಪದ, ನಂತರ ಸಂಧಿಪದ. ಪೂರ್ವ ಪದದಲ್ಲಿ ಇ ಈದಿಂದ ಕೂಡಿರ್ತದೆ. ಉತ್ತರ ಪದದಲ್ಲಿ ಅ ಆ ಇರ್ಬೋದು ಅಥವಾ ಉ ಉ ಕಾರಗಳು ಇರ್ಬೋದು. ಇದ್ರ ಬದಲಾಗಿ ಸಂಧಿಪದ ಕಾರ್ಯ ಏನಂದರೆ ಬೇರೆ ಸವರ್ಣವಲ್ಲದ ಸ್ವರಗಳಲ್ಲಿ ಬರುತ್ತೆ ನೋಡಿ. ಯಕಾರ ಆದೇಶವಾಗಿ ಬರುತ್ತದೆ. ಉ ಉ ಕಾರ, ಇ ಈ ಕಾರಗಳ ಮುಂದೆ ಅ ಆ ಉ ಉ ಕಾರಗಳ ಬದಲಾಗಿ ಯಕಾರವು, ಉ ಉ ಕಾರಗಳ ಮುಂದೆ ಅ ಆ ಇ ಈ ಕಾರಗಳ ಬದಲಾಗಿ ವಕಾರವು ಆದೇಶವಾಗಿ ಬರುತ್ತದೆ. ಪೂರ್ವ ಪದದ ರುಕಾರಗಳ ಬದಲಾಗಿ ಪೂರ್ವ ಪದದ ರುಕಾರ, ಉತ್ತರ ಪದದ ಅ ಆ ಇರ್ಬೋದು, ಇ ಈ ಇರ್ಬೋದು ಅಥವಾ ಉ ಉ ಇರ್ಬೋದು. ಅದರ ಬದಲಾಗಿ ಅರ್ಕಾರ ಆದೇಶವಾಗಿ ಬರುವುದಕ್ಕೆ ಯಣ್ ಸಂಧಿ ಎನ್ನುವರು. ಉದಾಹರಣೆ, ಇ ಈ ಮತ್ತು ಅ ಆ ಉ ಉ ಕಾರಗಳ ಪದ ಬದಲಾಗಿ ಕಾರ ಆದೇಶವಾಗಿ ಬರೋದಕ್ಕೆ ಒಂದು ಉದಾಹರಣೆ. ಪೂರ್ವ ಪದದ ಅತಿ ಈ ಬಂದಿದೆ. ಅತಿ ಪ್ಲಸ್ ಉತ್ತರ ಪದದಲ್ಲಿ ಅಕಾರ. ಉತ್ತರ ಪದದ ಆದಿ ಅಕ್ಷರ ಅದಿಂದ ಕೂಡಿದೆ. ಅತಿ ಪ್ಲಸ್ ಅಂತ ಏನಾಗುತ್ತೆ? ಸಂಧಿಪದ ಏನಾಗುತ್ತೆ? ಅತ್ಯಂತ. ನಂತರ ಇತಿ ಪ್ಲಸ್ ಆದಿ ಏನಾಗುತ್ತೆ? ಇತ್ಯಾದಿ. ಅತಿ ಪ್ಲಸ್ ಉತ್ತಮ ಅತ್ಯುತ್ತಮ. ನಂತರ ನದಿ ಪ್ಲಸ್ ಉದಕ ಏನಾಗುತ್ತೆ? ನದ್ಯುದ್ದಕ. ಹೀಗೆ. ನಂತರ ಎರಡನೇ ಉದಾಹರಣೆ, ಉ ಉ ಮತ್ತು ಅ ಆ ಇರ್ಬೋದು, ಇ ಈ ಇರ್ಬೋದು. ಇದರ ಬದಲಾಗಿ ವಕಾರ ಆದೇಶವಾಗಿ ಬರೋದಕ್ಕೆ ಉದಾಹರಣೆ. ಪೂರ್ವ ಪದ ಮತ್ತು ಉತ್ತರ ಪದ ವ ಆದೇಶವಾಗಿ ಬರಬೇಕಾದ್ರೆ ಸಂಧಿ ಪದ ಹೇಗಾಗುತ್ತೆ ನೋಡಿ. ಮನು ಪ್ಲಸ್ ಅಂತರ ಏನಾಗುತ್ತೆ? ಮನ್ವಂತರ. ವಕಾರ ಆದೇಶವಾಗಿ ಬಂದಿದೆ. ಗುರು ಪ್ಲಸ್ ಗುರು ಉ ಬಂದಿದೆ ನೋಡಿ. ಗುರು ಪ್ಲಸ್ ಆಜ್ಞೆ ಏನಾಗುತ್ತೆ? ಗುರುವಾಜ್ಞೆ.
ನಂತರ ವಿದು ಪ್ಲಸ್ ಇನ್ನಂ ಏನಾಗತ್ತೆ? ವಿದ್ವಿನಂ. ಹೀಗೆ. ಮೂರನೇ ಉದಾಹರಣೆ, ರು ಮತ್ತು ಅ ಆ ಇರ್ಬೋದು, ಇ ಈ ಇರ್ಬೋದು ಅಥವಾ ಉ ಉ ಇರ್ಬೋದು. ಅದರ ಬದಲಾಗಿ ಅರ್ಕಾರ ಆದೇಶವಾಗಿ ಬರೋದಕ್ಕೆ ಉದಾಹರಣೆ. ಪೂರ್ವ ಪದ ಮತ್ತು ಉತ್ತರ ಪದ ಸಂಧಿ ಪದ ಇರಬೇಕಾದ್ರೆ ಅರ್ಕಾರಕ್ಕೆ ಆದೇಶ. ಪಿತೃ ಪ್ಲಸ್ ಆಜ್ಞೆ ಏನಾಗುತ್ತೆ? ಪಿತ್ರಾಜ್ಞೆ ಆಗುತ್ತೆ. ಮಾತೃ ಪ್ಲಸ್ ಅಂಶ ಏನಾಗುತ್ತೆ? ಮಾತೃಂಶ ಆಗುತ್ತೆ. ಹೀಗೆ ನಾವು ಯಣ್ ಸಂಧಿ ಅಂದರೇನು, ಯಣ್ ಸಂಧಿಯ ಉದಾಹರಣೆಗಳ ಬಗ್ಗೆ ತಿಳಿದುಕೊಂಡಿದ್ದೇವೆ. ಇದು ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಇದು ವೀಕ್ಷಣೆ ಮಾಡೋದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು.